ಅಂಕಿ ಹಚ್ಬಿಡವರು ಇಷ್ಟೊತ್ತಿಗೆ ಸರ್ ನಾನು ಸಂಸದ ಸುಧಾಕರ್ ಮಾಡೋ ತಪ್ಪನ್ನು ನಾನು ಮಾಡಲ್ಲ ನಾನೇ ಪವರ್ ಯೂಸ್ ಮಾಡಿದ್ರೆ ಡೆಲ್ಲಿ ಏರ್ಪೋರ್ಟಿಂದ ಅಟಾಕ್ಕೊಂಡು ಬರ್ತಿದ್ವಿ ನಾನು ತಪ್ಪು ಮಾಡಲ್ಲ ಸುಧಾಕರ್ ಅವರು ನನಗಿಂತ ದೊಡ್ಡವರು ಅವರು ಚಿಕ್ಕವ್ರಾಗಿ ಬಿಹೇವ್ ಮಾಡಿದ್ದಾರೆ ನಾನು ಅವ್ರಿಗಿಂತ ಚಿಕ್ಕವನು ದೊಡ್ಡವನಾಗಿ ಬಿಹೇವ್ ಮಾಡ್ತೀನಿ ನಾನು ಇಂಟರ್ಫಿಯರ್ ಆಗಲ್ಲ ಫುಲ್ ಟೈಮ್ ಪೊಲಿಟೀಷಿಯನ್ ಆಗಬಾರ್ದು ಅಂತ ಪಿಯವ್ರು ಕೇಳ್ಕೊಳ್ಳಿ ನಾನೇ ಫುಲ್ ಟೈಮ್ ಪೊಲಿಟೀಷಿಯನ್ ಆದರೆ ಜೈಲು ಜೈಲ್ ತುಂಬೋಗುತ್ತೆ ನಿಮ್ಮ ಯೋಗ್ಯತೆಗಳಿಗೆ ಒಂದು ದಲಿತರಿಗೆ ಹೋಗಿ ಸಮಾಧಾನಗಳು ಯೋಗ್ಯತೆ ಎಲ್ಲ ಏವನಿಂದ ತೆಗಿಬೇಕಂತ ಈಗ ಒಂದು ಸಿ ಹುಡುಗ ಬಂದಾಗಲೂ ಒ ಬಿ ಸಿ ಅವ್ರನ್ನ ಮೇಲಕ್ಕೆ ತರಲಿಲ್ಲ ಅಂದರೆ ಇನ್ನಾರು ಮೇಲೆ ತರ್ತಾರೆ ಬಿ ಸಿ ಅನ್ನೋದಕ್ಕಿಂತ ನಾವೆಲ್ಲ ಶೋಷಿತರು ನಮ್ಮನ್ನು ಶತಮಾನಗಳಿಂದ ಹಾಕ್ಕೊಂಡು ತುಳಿದ ಹಾಕಿದ್ದಾರೆ ಈಗ ಅವರು ಸ್ಟ್ರೈಕ್ ಮಾಡಲಿ ಅವ್ರನ್ನ ಬೇಡ ಅಂತೀವ ನಾವು ಬಟ್ ಏನು ಅಂದರೆ ಸ್ವಲ್ಪ ಬಿ ಜೆ ಪಿ ಅವರು ಲಿಮಿಟ್ ದಾಟ್ತಿದ್ದಾರೆ ಇರಲಿ ಕಾಲಾಯ ತಸ್ಮಾಯ ನಮಃ ಉತ್ತರಿಸ್ತೀವಿ ನಮ್ಮನ್ನು ರಿಕ್ವೆಸ್ಟ್ ಮಾಡಿದ್ರು ಮೊನ್ನೆ ಪ್ರೆಸ್ ಮೀಟಲ್ಲಿ ಯಾಕೆ ಈಗ ಚಿಮುಲ್ಲಲ್ಲಿ ಎರಡು ಪೋಸ್ಟ್ ಇದೆ ತಾಲೂಕಲ್ಲಿ ಯಾಕೊಬ್ಬರು ಎಸ್ ಸಿ ಎಸ್ ಟಿ ಆಗಬಾರ್ದು ಆಗಲಿ ತಪ್ಪೇನಿದೆ ನಾನು ನಮ್ಮ ಮಂತ್ರಿಗಳನ್ನ ನಮ್ಮ ಸರ್ಕಾರವನ್ನು ಮನವೊಲಿಸಿ ಒಂದು ಸಿಗೆ ಒಂದು ಎಸ್ ಟಿಗೆ ಕೊಡೋ ಪ್ರಯತ್ನ ಪಡ್ತೀನಿ ಬರಬೇಕು ಎಸ್ ಸಿ ಎಸ್ ಟಿ ಮೇಲೆ ಬರಬೇಕು ಸಿಗೋದೇನಿಲ್ಲ ಕೊಡೋದೇ ನಾವು ನಾನಂತೂ ಅವ್ರು ಪರವಾಗಿರ್ತೀನಿ ಗೆಲ್ಲೋದು ಸೋಲೋದು ಸೆಕೆಂಡ್ ನಾನು ಖಂಡಿತವಾಗೂ ಅವ್ರು ಪರವಾಗಿರ್ತೀನಿ ಎಸ್ ಸಿ ಎಸ್ ಟಿ ಸಮುದಾಯದವ್ರು ಈ ಸಲ ಸಿಮೂಲ್ಗೆ ಆಯ್ಕೆ ಆಗಬೇಕು ಹೋಗಿ ರೂಲ್ ಮಾಡಬೇಕು ಅನ್ನೋದು ನನ್ನ ಆಸೆ ಆ ನಿಟ್ಟಿನಲ್ಲಿ ಪ್ರಯತ್ನ ಪಡ್ತೀನಿ ಖಂಡಿತವಾಗ್ರು ಸರ್ ಅವ್ರ ಮೇಲಕ್ಕೆ ಬರಬೇಕಲ್ಲ ಈಗ ಒಂದು ಒ ಬಿ ಸಿ ಹುಡುಗ ಬಂದಾಗಲೂ ಓ ಬಿ ಸಿ ಅವ್ರನ್ನ ಮೇಲಕ್ಕೆ ತರಲಿಲ್ಲ ಅಂದರೆ ಇನ್ಯಾರ ಮೇಲೆ ತರ್ತಾರೆ ನಾವೆಲ್ಲ ಒ ಬಿ ಸಿ ಅನ್ನೋದಕ್ಕಿಂತ ನಾವೆಲ್ಲ ಶೋಷಿತರು ನಮ್ಮನ್ನು ಶತಮಾನಗಳಿಂದ ಹಾಕ್ಕೊಂಡು ತುಳಿದಾಕಿದ್ದಾರೆ ದಲಿತ ಹುಡುಗರು ಸತ್ತು ಆದರೆ ನ್ಯಾಯ ಸಿಗಲ್ಲ ವಿನಯ್ ಅನ್ನೋ ಹಿಂದುಳಿದ ಹುಡುಗ ಸತ್ತು ಲಾಠಿ ಚಾರ್ಜ್ ಆಗಿ ಸತ್ತು ಆದರೆ ನ್ಯಾಯ ಸಿಗಲ್ಲ ರೋಡ್ಗಳಲ್ಲಿ ಅಟ್ಟಾಡಿಸ್ಕೊಂಡು ಹೊಡೆದ್ರು ಇಲ್ಲಿ ನ್ಯಾಯ ಸಿಗಲ್ಲ ಶೋಷಿತರು ಅನುಭವಿಸ್ಬೇಕು ಅನುಭವಿಸೋಕ್ಕೆ ನಾವಿರೋದು ಇರೋದು ಅನುಭವಿಸ್ತೀವಿ ಅಷ್ಟೇ ನಾಲ್ಕು ದಿನ ಆದರೂ ಒಂದು ದಲಿತ ಹುಡುಗನ ಸಾವಿಗೆ ನ್ಯಾಯ ಕೊಡ್ಸಕ್ಕೆ ಆಗ್ತಿಲ್ಲ ಅಂದರೆ ವ್ಯವಸ್ಥೆ ಹಂಗಾಗಿ ಏನು ಮಾಡ್ತೀವಿ ನಾವು ಶೋಷಿತರು ರೂಲ್ ಆಗುತ್ತೆ ಸರ್ ಅವೆಲ್ಲ ಸುಳ್ಳು ಅಷ್ಟೇ ಅಂತ ಅವರು ನೋಡಿ ಸಂಸದರ ಫಾಲೋವರ್ಸು ನೀವು ಡೈಲಿ ಬಂದ್ ಮಾಡ್ರಪ್ಪ ನ್ಯಾಷನಲ್ ಲೆವೆಲಲ್ಲಿ ಮಾಡ್ಕೊಳ್ಳಿ ನೀವು ಕರೆದ್ರೆ ಅವನು ಹತ್ತು ಜನ ಬರೋಲ್ಲ ದುಡ್ಡು ಕೊಟ್ಟೆ ಕರೆಸೋದು ನೀವು ನಿಮ್ಮ ಯೋಗ್ಯತೆಗಳಿಗೆ ಒಂದು ದಲಿತರಿಗೆ ಹೋಗಿ ಸಮಾಧಾನಗಳು ಯೋಗ್ಯತೆ ಎಲ್ಲ ಏವನಿಂದ ತೆಗಿಬೇಕಂತ ಅವ್ರ ಮನೆಗೆ ಹೋಗಿ ಸಾಂತ್ವನ ಹೇಳಿದ್ದಾರೆ ಸರ್ ಇವರು ಆ ಹುಡುಗ ಏನು ಕಾಂಗ್ರೆಸ್ ಕಾರ್ಯಕರ್ತನ ಆ ಹುಡುಗ ಒಬ್ಬ ನ್ಯೂಟ್ರಲ್ ವ್ಯಕ್ತಿ ಆ ಹುಡುಗ ಕೆಲಸ ಮಾಡ್ತಿದ್ದಿದ್ದು ಒಂದು ಬಿ ಜೆ ಪಿ ಕಾರ್ಯಕರ್ತನ ಜೊತೆ ನಾವು ಆ ಕುಟುಂಬಕ್ಕೆ ನ್ಯಾಯ ಸಿಗಬೇಕು ಅಂತ ನಾವು ಫೈಟ್ ಮಾಡ್ತಿದ್ದೆ ಈ ಅಯ್ಯೋಗ್ಯರಿ ಏವನಿಂದ ತೆಗಿರಿ ಏವನಿಂದ ತೆಗಿರಿ ಏವನಿಂದ ತೆಗಿರಿ ಒಬ್ಬನಿಗಾದರೂ ಒಂದು ಸಾವಲ್ಲಿ ಮೂರು ದಿನ ಹಾಳಾಗೋವರೆಗೂ ರಾಜಕಾರಣ ಮಾಡೋಣ ಅನ್ನೋ ಅಸಮರ್ಥತೆ ಇಲ್ಲಾದರೆ ಅದೇ ಮೇಲ್ವರ್ಗದವನು ಯಾವನಾದರೂ ಏನಾದರೂ ಓಪನ್ ಫೀಲ್ಡಲ್ಲಿ ನೇಣು ಹಾಕ್ಕೊಂಡಿದ್ದರೆ ಬೆಂಕಿ ಹಾಕೋರು ಇಷ್ಟೊತ್ತಿಗೆ ದಲಿತರಲ್ವಾ ಹ್ಞೂ ರಕ್ತ ತಣ್ಣಗಿರುತ್ತೆ ಏನು ಮಾಡ್ತೀವಿ ಅನ್ಭವಿಸ್ಬೇಕಲ್ಲ ಶೋಷಿತರು ಅದೇ ಮೇಲ್ವರ್ಗದವನು ಯಾವನಾದರೂ ಹಂಗೆ ನೇಣು ಹಾಕೊಂಡಿದ್ದಿದ್ರೆ ಸ್ಟೇಟ್ ಇಳಿಯೋದು ಚಿಕ್ಕಬಳ್ಳಾಪುರಕ್ಕೆ ಬೆಂಕಿ ಹಚ್ಚಿಬಿಡೋರು ಇಷ್ಟೊತ್ತಿಗೆ ಪರ ಯಾರು ನಿಲ್ಲೋರು ನನ್ನಂತ ಶೋಷಿತ ಶಾಸಕ ನಿಲ್ಲಬೇಕು ನಿಲ್ತೀವಷ್ಟೆ ನಾವು ಶೋಷಿತರು ಸುಮ್ಮನೆ ಆಯ್ಕೆ ಆಗಬೇಕು ಇರಬೇಕು ಅಷ್ಟೆ ನಮ್ಗೆ ಏನು ಮಾಡೋಕ್ಕಾಗುತ್ತೆ ಸರ್ ಸಮಾಜ ಮೇಲ್ವರ್ಗದವ್ರದ್ದು ಅವರೇ ರೂಲ್ ಮಾಡಲಿ ಅಷ್ಟೇ ಹಣೆ ಬರ ಯಾವಂತಕ್ಕಾಗ್ತಾನೆ ಶತಮಾನಕ್ಕೆ ಒಬ್ಬೊಬ್ಬ ನನ್ನಂತ ಬರ್ತಾನೆ ಏನೋ ಚೇಂಜ್ ಮಾಡೋಣ ಅಂತ ಅದಾದರೆ ಆಗಲಿ ಇಲ್ಲಾಂದರೆ ಬಿಡಲಿ ಅಷ್ಟೇ ಸರ್ ಸರ್ಕಾರ ಕೆಲಸ ಕೊಡ್ತೀನಿ ಅಂತ ಹೇಳ್ಬಿಟ್ಟು ಈ ರೀತಿ ಮೋಸ ಮಾಡೋ ವ್ಯಕ್ತಿಗಳು ವ್ಯಕ್ತಿಗಳಿಗೆ ಯಾವ ರೀತಿ ಏನು ಹೇಳ್ತೀರಿ ಯಾವಂತೂ ಇದ ನಾನಂತೂ ಏನಾಗುತ್ತೆ ಸರ್ ನಾನು ಪೊಲೀಸ್ ಸ್ಟೇಷನ್ ವಿಚಾರ ನೀವು ನೋಡಿದ್ದೀರಾ ಕಳೆದ ಎರಡೂವರೆ ವರ್ಷದಿಂದ ಯಾರನ್ನಾದರೂ ಟಾರ್ಗೆಟ್ ಮಾಡಿದ್ದೀವಾ ಈಗಲೂ ಹೇಳ್ತೀನಿ ಸರ್ ನಾನು ಸಂಸದ ಸುಧಾಕರ್ ಮಾಡೋ ತಪ್ಪನ್ನು ನಾನು ಮಾಡಲ್ಲ ನಾನೇ ಪವರ್ ಯೂಸ್ ಮಾಡಿದ್ರೆ ಡೆಲ್ಲಿ ಏರ್ಪೋರ್ಟಿಂದ ಅಟಾಕೊಂಡ್ಬರ್ತಿದ್ವಿ ನಾನೇ ಪವರ್ ತೋರಿಸು ಅಂತೇನಾದರೂ ಹೇಳಿದ್ರೆ ನಾನು ತಪ್ಪು ಮಾಡೋಲ್ಲ ಸುಧಾಕರ್ ಅವರು ನನಗಿಂತ ದೊಡ್ಡವರು ಅವರು ಚಿಕ್ಕವರಾಗಿ ಬಿಹೇವ್ ಮಾಡಿದ್ದಾರೆ ನಾನು ಅವ್ರಿಗಿಂತ ಚಿಕ್ಕವನು ದೊಡ್ಡವನಾಗಿ ಬಿಹೇವ್ ಮಾಡ್ತೀನಿ ನಾನು ಇಂಟರ್ಫಿಯರ್ ಆಗೋಲ್ಲ ಅವ್ರ ಕುಟುಂಬ ಆಯಿತು ಕೇಸ್ ಆಯಿತು ಸ್ಟೇಷನ್ ಆಯಿತು ನಾನು ಹಸ್ತಕ್ಷೇಪ ಮಾಡಲ್ಲ ನಾವು ಹಸ್ತಕ್ಷೇಪ ಮಾಡಿದರೆ ಸಿ ಬಿ ಐ ಹೇಳಿ ಸಿ ಬಿ ಐ ಕೊಡೋ ಕೇಳಿ ಎನ್ಕ್ವೈರಿ ಹೇಳಿ ಅವ್ರದ್ದೇ ಸರ್ಕಾರ ಯಾರು ಬೇಡ ಅಂದರು ಪ್ರಕರಣ ಆಗಿ ಎಷ್ಟು ದಿನ ಆದರೂ ಯಾಕೆ ಸರ್ ಆರೋಪಿಗಳನ್ನು ಬಂಧಿಸುವಲ್ಲಿ ಪೊಲೀಸ್ ಇಲಾಖೆ ಎರಡು ಮೂರು ದಿನ ಆಗಿದೆ ನಾನು ಹೆಂಗೆ ಹೇಳಲಿ ಸರ್ ನಾನು ಪವರ್ ಯೂಸ್ ಮಾಡಿ ನಾನು ಖಂಡಿತ ಹೋಗೋ ಅವ್ರಿಗೆ ನನಗೊಮ್ಮೆ ಜನರಲ್ಲಾಗಿ ಹಿಂಗೆ ಇನ್ಸಿಡೆಂಟ್ ಆಯಿತು ಅಂತ ಗಮನಕ್ಕೆ ಬಂದುಬಿಟ್ರೆ ನಾನು ಯಾರಿಗೂ ಜನರಲ್ಲಾಗಿ ಫೋನ್ ಮಾಡೋಕ್ಕೋಗಿಲ್ಲ ಅವ್ರ ಕುಟುಂಬದವ್ರನು ಮಾತಾಡಿಲ್ಲ ನಾನು ತಲೆ ಹಾಕೋಲ್ಲ ಸರ್ ನನ್ನ ನನ್ನ ಸ್ಟೈಲ್ ಆಫ್ ಪಾಲಿಟಿಕ್ಸ್ ಬೇರೆ ನಾನು ಬೇರೆ ಥರ ರಾಜಕಾರಣ ನಾನು ಫುಲ್ ಟೈಮ್ ಪೊಲಿಟೀಷನ್ ಆಗಬಾರ್ದು ಅಂತ ಬಿ ಜೆ ಪಿಯವ್ರು ಕೇಳ್ಕೊಳ್ಳಿ ನಾನೇ ಫುಲ್ ಟೈಮ್ ಪೊಲಿಟೀಷಿಯನ್ ಆದರೆ ಅಣಕೂರು ಜೈಲು ತುಂಬೋಗುತ್ತೆ ಮೃತ ಬಾಬು ಕೂಡ ಹೇಳಿದ್ರೆ ಸರ್ ಇದು ಏನಿದ್ರೆ ಸುಧಾಕರ್ ಬೆಂಬಲಿಗರು ಅಕ್ರಮ ಆಸ್ತಿ ಕೂಡ ಮಾಡಿದ್ದಾರೆ ತುಂಬಾ ಕಾರ್ಗಳು ಇಟ್ಟಿದ್ದಾರೆ ತುಂಬಾ ಐಷಾರಾಮಿ ಮನೆಗಳನ್ನ ಕಟ್ಕೊಂಡಿದ್ರೆ ಎಲ್ಲಿಂದ ಬಂತಿದ್ದು ಸೋರ್ಸ್ ಹೆಂಗೆ ಅಂತ ತನಿಖೆ ಆಗಬೇಕು ಇಲ್ಲ ಒಳ್ಳೆ ಪ್ರಶ್ನೆ ಹೇಳಿದೀರಾ ನಾನು ಈ ಸಂದರ್ಭದಲ್ಲಿ ಸಂಬಂಧಪಟ್ಟವ್ರಿಗೆ ಎಸ್ ಇದು ನಿರ್ದೇ ಹೆಂಗ್ ಬಂತು ಸಡನ್ ಆಗಿ ಎಷ್ಟು ಆಸ್ತಿ ಬಂತು ಅದೆಲ್ಲ ಆಚೆ ಬರ್ಬೇಕಲ್ಲ ಇಂಥವ್ರು ಎಷ್ಟು ಜನ ಇನ್ನ ಶೋಷಿತರಿದ್ದಾರೆ ಅದೆಲ್ಲ ಆಚೆ ಬರಲಿ ಕ್ರಮ ಸರ್ ಮಾಡ್ತೀವಿ ಅಂತ ಇಲ್ಲ ನೋಡಿ ನಾಳೆ ದಲಿತ ಸಮುದಾಯದವ್ರು ಆ ಹುಡುಗನ ಪರವಾಗಿ ಸ್ಟ್ರೈಕ್ ಮಾಡ್ತಿದ್ದಾರೆ ನಾನು ಮಾರಲಿ ಸಪೋರ್ಟ್ ಮಾಡ್ತೀನಿ ಸರ್ ದಲಿತ ಹುಡುಗನಿಗೆ ಅನ್ಯಾಯ ಆಗಿದೆ ದಲಿತ ಸಮುದಾಯದವ್ರು ಸ್ಟ್ರೈಕ್ ಮಾಡ್ತಿದ್ದಾರೆ ನಾನು ಮಾರಲಿ ಸಪೋರ್ಟ್ ಮಾಡ್ತೀನಿ ನಾನು ಬಂದು ಸ್ಟ್ರೈಕ್ ಮಾಡೋಕ್ಕಾಗಲ್ಲ